ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ಸಂಜೆ ಕಾದ್ಕೂಳೆ ಏನಾರ ಚಟ್ಪಟ ತಿನ್ನಬೇಕು, ಮಸ್ತ್ ಖಾರ್ ಖಾರ್ ತಿನ್ನಬೇಕು ಅನಿಸ್ತಿರ್ತೈತೆ ನಮಗೆಲ್ಲರಿಗೂ. ಖರೆ ಅದು ಹೆಲ್ದಿನೂ ಆಗಿರಬೇಕು, ತಿನ್ನೋ ಹಂಗೂ ಆಗಿರಬೇಕು. ಆ ರೀತಿ ರೆಸಿಪೀಸ್ ಹೇಳ್ಕೊಡ್ರಿ ಅಂತ ಹೇಳ್ತೀರಿ ನೀವು. ನಮ್ಮ ಮನೆ ಒಳಗೆ ಇದನ್ನು ನಾವು ಸಣ್ಣವ್ರಿದ್ದಾಗಿಂದನೂ ಮಾಡ್ತಿದ್ರ. ಸ್ವಲ್ಪ ಜೋಳ ಇದ್ರೆ ಸಾಕ್ರಿ, ನೀವು ಖತರ್ನಾಕ್ ಚಾಟ್ ಮಾಡ್ಕೋಬಹುದ. ಅದನ್ನು ಹೆಂಗೆ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಒಂದು ದಪ್ಪ ತಳದ ಭಾಂಡೆ ತಗೋರಿ. ನಾ ಇಲ್ಲೊಂದು ಮಸ್ತ್ ಕಬ್ಬಣದ ಕಡಾಯಿ ತೊಗೊಂಡೇನಿ. ಈಗ ಇದನ್ನು ಚಲೋತ್ನಂಗೆ ಕಾಸ್ಕೊಳ್ಳೋಣ. ಫುಲ್ ಹೈ ಫ್ಲೇಮ್ನಾಗ ಇದನ್ನು ನೀಟಂಗೆ ಕಾಸ್ಕೋರಿ. ಆಮೇಲೆ ಒಂದು ಸ್ವಲ್ಪ ಜೋಳ ಹಾಕೋರಿ. ಈಗ ನಾ ತೋರ್ಸತ್ತೇನಲ್ಲ ಅಷ್ಟು ಜೋಳ ಹಾಕ್ಕೊಂಡು ಒಂದು ಅರ್ಬಿ ಸಹಾಯದಿಂತ್ರ ಒಂದು ದಪ್ಪ ಒಂದು ಅರ್ಬಿ ತಗೋರಿ. ತೆಳ್ಳದ ಅಂದ್ರೆ ಸ್ವಲ್ಪ ಕೈ ಸುಡು ಚಾನ್ಸಸ್ ಇರ್ತಾವೆ. ಮತ್ತು ಇದು ಸಿಂಪಲ್ ಮಾಡ್ಕೋತ ಹೋದಂಗೆ ರೂಢಿ ಆಗ್ತೈತಿ. ಈ ರೀತಿಯ ಜೋಳನ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೋತ ಹಿಂಗೆ ರೊಟೇಟ್ ಮಾಡ್ಕೋತ ಪೂರ ಜೋಳ ಕವರ್ ಮಾಡಿ ಅದನ್ನು ಪಾಪ್ಕಾರ್ನ್ ಗತೆ ಅಳ್ಳಾಕ್ ಬಿಡ್ರಿ. ಅಳ್ಳಂತಾರೆ ನಮ್ಮ ಕಡೆ ಇವನ್ನ. ನಾಗರ ಪಂಚಮಿ ಬಂತಂದ್ರೆ ಸಾಕು, ಅಲ್ಲಲ್ಲೇ ಬಟ್ಟೆ ಹಾಕಿರ್ತಾರ್ರಿ ಇದನ್ನು ಅಳ್ಳು ಮಾಡಿ ಕೊಡಾಕ. ಮನೆ ಒಳಗೂ ಸ್ವಲ್ಪ ಪ್ರಮಾಣದಾಗ ನಾವು ಮಾಡಬಹುದು, ಭಾಳ ರುಚಿ ಆಗ್ತೈತಿ. ಈ ಸಕ್ಕರೆ ಕಾಯಿಲೆ ಅಥವಾ ಶುಗರ್ ಇದ್ದವ್ರು ಇದನ್ನು ಮಾಡಿ ತಿನ್ರಿ, ಭಾಳ ಚಲೋ. ಫೈಬರ್ ಅಂಶ ಭಾಳ ಇರ್ತೈತಿ ಇದ್ರೊಳಗೆ. ಅವಾಗವಾಗ ಏನಾರ ಬಾಯಾಡಿಸ್ತಿರ್ಬೇಕು ಅನ್ಸಿದ್ರೆ ಇದನ್ನು ಹೆಲ್ದಿಯಾಗಿ ಸ್ನ್ಯಾಕ್ಸ್ ನಾವು ಮಾಡಿ ಇಟ್ಕೋಬಹುದು ಮನೆ ಒಳಗನ. ಇದ್ರದ್ದು ಹಿಟ್ಟು ಮಾಡಿ ಅದ್ರೊಳಗೆ ಸ್ವಲ್ಪ ಹಾಲು, ತುಪ್ಪ, ಬೆಲ್ಲ ಹಾಕಿ ಸಣ್ಣ ಮಕ್ಕಳಿಗೆ ಉಂಡೆ ಮಾಡಿ ಕೊಡ್ತಾರೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ ರೀ ಅದು. ಈ ರೀತಿ ಪ್ರೆಸ್ ಮಾಡ್ಕೋತ ಹಿಂಗೆ ಅರಳಿಸ್ಬೇಕು ಎಲ್ಲಾನು. ಈ ಪಾಪ್ಕಾರ್ನ್ ಆಗ್ತೈತಲ್ಲ ಆ ರೀತಿ ನೋಡ್ರಿ ಇದು. ನಾನು ಇದೇ ರೀತಿ ಒಂದು 7-8 ಸತ ಮಾಡ್ಕೊಂಡೇನಿ. ಒಮ್ಮಕ್ಲೆ ಇಷ್ಟು ಜೋಳ ಹಾಕ್ಬಾರ್ದ, ಒಂದು 150ರಿಂದ 200 ಗ್ರಾಮ್ ಅಷ್ಟು ಜೋಳನ ನಾನು ಯೂಸ್ ಮಾಡೇನಿ. ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕ್ರಿ, ಯಾಕಂದ್ರೆ ಪೂರ ಅರಳ್ತಂತಂದ್ರೆ ನೀಟಂಗೆ ನಮ್ಗೆ ತಕ್ಕೊಳಕ್ಕೂ ಬರಂಗಿಲ್ಲ, ಕೆಳಗೆ ಹೊತ್ತು ಬಿಡ್ತೈತಿ. ಆಮೇಲೆ ಇನ್ನೊಂದೇನಂತಂತಂದ್ರೆ ಕೆಲವೊಂದು ಜೋಳ ಆಗಂಗೆ ಇಲ್ಲ, ಅರ್ಧಂಬರ್ಧ ಆಗ್ಬಿಡ್ತಾವು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ನೀವು ಅಳ್ಳು ಮಾಡ್ಕೊಂಡ್ರಂದ್ರೆ ಪಟ ಪಟ ಆಗ್ತೈತಿ. ಮತ್ತು ಎಷ್ಟು ಜೋಳ ಹಾಕಿರ್ತೀರ ಅವಿಷ್ಟು ಅರಳಬೇಕು ಅಂತಂತಂದ್ರೆ ಮೊದಲಿಗೆ ಭಾಂಡೆನ ಚಲೋತ್ನಂಗೆ ಕಾಸಿರ್ಬೇಕು. ಆಮೇಲೆ ಥ್ರೂಔಟ್ ಫ್ಲೇಮ್ ಹೈನೇ ಇರ್ಬೇಕು ಇದು ಮಾಡುವಾಗ. ಆಮೇಲೆ ಒಂದು 10-10 ಸೆಕೆಂಡ್ ಅರ್ಬಿನ ಪೂರ ಕವರ್ ಮಾಡಿ ಹಂಗೆ ಬಿಡ್ಬೇಕು, ಮತ್ತೆ ತೆಗಿಬೇಕು. ಈ ರೀತಿ ರೊಟೇಟ್ ಮಾಡ್ಬೇಕು. ಮಸ್ತ್ ಅಳತಾವ್ರಿ. ಇದನ್ನು ಪಂಚಮಿ ಒಳಗೆ ಸ್ಪೆಷಲಿ ಮಾಡ್ತಾರೆ. ಆವಾಗ ಬೇರೆ ಟೈಪ್ ಜೋಳ ಸಿಗ್ತೈತಿ, ನಿಮ್ಮ ಕಡೆ ಅದು ಸಿಕ್ತು ಅಂತಂದ್ರೆ ಭಾಳ ಚಲೋ. ಅದಕ್ಕೆ ಅಳ್ಳಿನ ಜೋಳ ಅಂತ ಹೇಳ್ತಾರೆ. ಅವು ಭಾಳ ದೊಡ್ಡ ದೊಡ್ಡ ಅರಳ್ತಾವೆ. ಇದು ನಾರ್ಮಲ್ ಜೋಳ ಅಂತಂದ್ರೆ ಇಷ್ಟು ಅರಳ್ತಾವೆ ನೋಡ್ರಿ. ನೋಡ್ರಿ ಎಂಥ ಮಸ್ತನ ಆತೈತಿ. ಇದನ್ನ ಹಂಗೆ ಬಿಸಿ ಬಿಸಿ ಇದ್ದಾಗ ತಿನ್ನಾಕೂ ಭಾಳ ರುಚಿ ಅನಿಸ್ತೈತಿ. ಈ ಅಳ್ಳಲ್ಲೇ ಭಾಳ ಟೈಪ್ ರೆಸಿಪಿ ಮಾಡ್ತಾರೆ ನಮ್ಮ ಮನೆ ಒಳಗೆ. ನಿಮ್ಗೆ ಬೇಕಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕ್ರಿ, ನಾನು ಒಂದೊಂದು ತೋರಿಸ್ತೀನಿ. ಖರೆ ಇದು ಭಾಳ ಅಂದ್ರೆ ಭಾಳ ಚಲೋ ನಮ್ಮ ಆರೋಗ್ಯಕ್ಕೆ, ಗಟ್ಟಿತನ ಕೊಡ್ತೈತಿ. ಸಣ್ಣ ಮಕ್ಳಿಗೆ ಹಂಗೆ ಹೊರಗಿಂದ ಏನಾರು ತಿನ್ನಿಸ್ಕೊಡೋದ್ರಿಂತ ಅವ್ರದ್ದು ಆರೋಗ್ಯ ಹಾಳಾಗ್ತೈತಿ. ಈ ರೀತಿ ಮನೆ ಒಳಗನ ಮಾಡಿಕೊಟ್ರೆ ಭಾಳ ಚಲೋ ಆಗ್ತೈತಿ. ಯಾಕಂದ್ರೆ ಎಣ್ಣಿನೂ ಮನೆ ಒಳಗಿಂದ ಚಲೋ ಇರ್ತೈತಿ, ಆ ಹೊರಗಿಂದ ಎಣ್ಣೆ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಪ್ರತಿಯೊಂದು ಸಾಮಾನೂ ಈಗ ಭಾಳ ಕಳಪೆ ಮಟ್ಟದೊಳಗೆ ಕೀಳು ಮಟ್ಟದೊಳಗೆ ಮಾಡಿ ಕೊಡಾಕತ್ತಾರ ಬರೀ ರೊಕ್ಕದ ಸಂಬಂಧ. ನೀವು ಮನೆ ಒಳಗೆ ಎಲ್ಲ ಚಲೋ ಹಾಕ್ತೀರಿ, ಆಮೇಲೆ ಸ್ವಚ್ಛತನ ಕಾಪಾಡ್ತೀರಿ, ಹಿಂಗಾಗಿ ಭಾಳ ಚಲೋ ಆಗ್ತೈತಿ ಮನೆ ಒಳಗನ ನೀವು ತಿನಿಸು ಮಾಡಿ ಇಟ್ರಂದ್ರೆ. ಈಗ ನಮ್ದು ಎಲ್ಲ ಅಳ್ಳೆ ರೆಡಿ ಆಗ್ಯಾವು. ನಾ ಇದಕ್ಕೆ ಒಗ್ಗರಣೆ ಹಾಕೋತೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತೈತಿ ಇಲ್ಲಿ. ನಾ ಪ್ಯೂರ್ ಗಾಣ ಎಣ್ಣೆನ ಯೂಸ್ ಮಾಡತ್ತೇನೆ ರೀ ಇಲ್ಲಿ. ಎಣ್ಣೆ ಕಾದ ತಕ್ಷಣ ಅದಕ್ಕೆ ಸಾಸ್ವಿ ಜೀರಿಗೆ ಹಾಕ್ರಿ. ಮತ್ತು ಇದನ್ನು ಭಾಳ ಟೈಪ್ ಒಗ್ಗರಣೆ ಕೊಡ್ಬೋದು. ನಾ ಒಂದು ಬೇಸಿಕ್ ಒಗ್ಗರಣೆ ಎಲ್ಲರಿಗೂ ಇಷ್ಟ ಆಗುವಂಥದ್ದು ಹೇಳಾಕತ್ತೀನಿ. ಸಾಸ್ವಿ ಆದಮೇಲೆ ಜೀರಿಗೆ ಹಾಕ್ಕೊಂಡೆ, ಸ್ವಲ್ಪ ಶೇಂಗಾ ಹಾಕೋರಿ. ಶೇಂಗಾ ಜಾಸ್ತಿ ಇದ್ದಷ್ಟು ರುಚಿ ಆಗ್ತೈತಿ. ಶೇಂಗಾನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಮಸ್ತ್ ಫ್ಲೇವರ್ ಕೊಡಾಕ ಬೆಳ್ಳುಳ್ಳಿ ಜಜ್ಜಿ ಹಾಕೊಳ್ಳೋಣ. ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕೋರಿ. ಸಿಪ್ಪಿ ಸಮೇತನ ಹಾಕೋರಿ, ಖರೆ ತಿನ್ನುವಾಗ ಸಿಪ್ಪಿ ತೆಗೆದು ತಿನ್ರಿ. ಈಗ ಬೆಳ್ಳುಳ್ಳಿ ಶೇಂಗಾ ನೀಟಾಗಿ ಫ್ರೈ ಆಗ್ಬೇಕು, ಕಚಕ್ ಕಚಕ್ ಅಂತ ಉಳಿಬಾರ್ದು ಮತ್ತು ಹೊತ್ತುಬಾರ್ದು. ಆ ರೀತಿ ತಿರ್ಗಿಸ್ಕೋತ ಇದನ್ನು ನಾವು ನೀಟಾಗಿ ಎಣ್ಣೆ ಒಳಗೆ ಕರ್ಕೊಳ್ಳೋಣ. ಆಮೇಲೆ ಭಾಳಷ್ಟು ಕರಿಬೇವು ಹಾಕ್ರಿ ಇದಕ್ಕೆ. ಇದೇ ಸೇಮ್ ಒಗ್ಗರಣೆ ನೀವು ಚುಮ್ಮರಿಗೂ ಹಾಕ್ಬೋದು, ಭಾಳ ರುಚಿ ಆಗ್ತೈತಿ. ಈಗ ನಾ ಕರಿಬೇವನ್ನು ನೀಟಾಗಿ ಫ್ರೈ ಮಾಡ್ಕೊಂಡೆ. ಆಮೇಲೆ ಪುಟಾಣಿ ಹಾಕ್ರಿ. ಶೇಂಗಾಕಿನ ಸ್ವಲ್ಪ ಕ್ವಾಂಟಿಟಿ ಒಳಗೆ ಪುಟಾಣಿ ಕಡಿಮೆ ಇರಲಿ. ಈಗ ಪುಟಾಣಿನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ. ಹಂಗೆ ಇದಕ್ಕೆ ಉಪ್ಪು ಮತ್ತು ಅರ್ಶಿನ ಹಾಕೋತೇನೆ. ಮುಂದೆ ಉಪ್ಪು ಆಲ್ರೆಡಿ ಹಾಕ್ಕೊಂಡೇನಿ, ಈಗ ಅರ್ಶಿನ ಹಾಕೊಳತ್ತೀನಿ. ಈಗ ಅರ್ಶಿನೂ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೋಣ. ಎಲ್ಲ ಪುಟಾಣಿ ಆಮೇಲೆ ಬೆಳ್ಳುಳ್ಳಿ ಮತ್ತು ಶೇಂಗಾ ಆಗೇತಿ ಅಂದಾಗನ ನೆಕ್ಸ್ಟ್ ಎಲ್ಲ ಹಾಕೋತ ಹೋಗ್ಬೇಕು. ಈಗ ಅರ್ಶಿನ ಹಾಕ್ಕೊಂಡೆ ನಾನು. ಇಷ್ಟ ಮಾಡಿದ್ರೂ ಭಾಳ ರುಚಿ ಆಗ್ತೈತಿ. ಇನ್ನೊಂದು ಸ್ವಲ್ಪ ಮುಂದೆ ಹೇಳ್ತೇನೆ ನಿಮಗೆ. ಖಾರಕ್ಕೆ ಖಾರ ಪುಡಿ ಹಾಕ್ಕೊಂಡೇನಿ 1-2 ಚಮಚ. ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಅಂತ ಸಿಗ್ತೈತಿ, ಅದನ್ನು ಹಾಕ್ಕೊಂಡೇನಿ. ಮತ್ತು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡೇನಿ. ಆಮೇಲೆ ಕಲ್ಸಕ್ರಿ ಪುಡಿ ಅಥವಾ ಸಕ್ರೆ ಪುಡಿ ಹಾಕ್ಕೊಂಡೇನಿ. ನಾ ಇಲ್ಲಿ ಕಲ್ಸಕ್ರಿ ಪುಡಿ ಹಾಕ್ಕೊಂಡೇನಿ, ನೀವು ಸಕ್ರೆ ಪುಡಿ ಅದನ್ನು ಹಾಕೋಬೋದು, ಸ್ವಲ್ಪ ಹಾಕೋರಿ. ಈಗೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡೇನಿ. ಖರೆ ಫ್ಲೇಮ್ ಆಫ್ ಐತಿ ಇಲ್ಲಿ. ಅಂದರೂ ನಂದು ಎಣ್ಣೆ ಮತ್ತು ಬಾಂಡೆ ಭಾಳ ಬಿಸಿ ಐತಿ, ಹೀಗಾಗಿ ನಾನು ಇದನ್ನು ಆಫ್ ಮಾಡಿ ಅಂದ್ರೆ ಫ್ಲೇಮಿಂದ ಹೊರಗೆ ತೆಗೆದನ್ನ ಹಾಕೊಳತ್ತೀನಿ. ನಿಮ್ದು ಫ್ಲೇಮ್ ಸಣ್ಣ ಇತ್ತಂತಂದ್ರೆ ಸಣ್ಣ ಉರಿ ಒಳಗೆ ಪಟ ಪಟ ಹಾಕಿ ಕಲಸಿ ತೆಗೆದು ಬಿಡ್ರಿ. ಆಮೇಲೆ ನಾನು ಅಳ್ಳು ಹಾಕ್ಕೊಂಡೇನಿ ನೋಡ್ರಿ, ಇಷ್ಟೊಂಡಾಗ್ಯಾವು ಅವು. ಇವನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಸ್ವಲ್ಪ ಒಗ್ಗರಣೆ ಜಾಸ್ತಿನೇ ಇರ್ಬೇಕು, ಯಾಕಂದ್ರೆ ಅದು ಪೂರ ಎಲ್ಲ ಒಗ್ಗರಣೆ ಎಲ್ಲ ಹೀರ್ಕೊಂಡು ಮಸ್ತ್ ರುಚಿ ಆಗ್ತೈತಿ. ನೋಡಿದ್ರೆ ನಾ ಬಾಯಾಗ ನೀರು ಬರತೈತಿ. ನೋಡಿದ್ರಲ್ಲ ಇವತ್ತಿನ ಸ್ನ್ಯಾಕಿನ ರೆಸಿಪಿ ಮಸ್ತ್ ಇತ್ತು. ಇದನ್ನು ನೀವು ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮ್ಮ ಚಾನಲ್ ಹೊಸ್ದಾಗ್ ಬಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ವಿಡಿಯೋಸ್ ಐತಂದ್ರೆ ಲೈಕ್ ಮಾಡ್ಲಾರ್ದ ಹೋಗ್ಬೇಡ್ರಿ.